ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಮಾಹಿತಿನ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅಂತ ಅಂದರೆ ನೋಡಿ ಸ್ನೇಹಿತರೆ, ನಾವು ಪಿತೃಪಕ್ಷ ಕಾರ್ಯಗಳನ್ನ ಮಾಡ್ತಾ ಇರ್ತೀವಿ. ಅಂಥ ದೇವತೆಗಳ ಕಾರ್ಯ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಪಿತೃದೇವತೆಗಳು ಖಂಡಿತವಾಗ್ಲೂ ನಮ್ಮ ಮನೆಗೆ ಬಂದಿದ್ದಾರಾ ಅಥವಾ ಇಲ್ವಾ, ಅವರು ನಮಗೆ ಬಂದು ನಮಗೆ ಆಶೀರ್ವಾದ ಮಾಡಿ ಒಳ್ಳೆಯ ಸೂಚನೆ ಕೊಡ್ತಾ ಇದ್ದಾರಾ ಅಥವಾ ಕೆಟ್ಟ ಸೂಚನೆನ ಕೊಡ್ತಾ ಇದ್ದಾರಾ ಅನ್ನೋದನ್ನು ನಮ್ಮ ಸುತ್ತಮುತ್ತ ಇರುವಂಥ ಒಂದು ಪ್ರಾಣಿ ಅಥವಾ ಒಂದು ಪಕ್ಷಿ ನಮಗೆ ಈ ರೀತಿಯಲ್ಲಿ ತಿಳಿಸಿಕೊಡುತ್ತದೆ. ಅಂದರೆ ಅದರಲ್ಲೂ ನಿಜವಾಗ್ಲೂ ಒಂದು ಕಾಗೆ ನಮಗೆ ನಮ್ಮ ಪಿತೃದೇವತೆಗಳು ಯಾವ ರೀತಿ ಬಂದು ಹೋಗಿದ್ದಾರೆ ಅನ್ನೋದನ್ನ ಸೂಚನೆನ ತಿಳಿಸುತ್ತೆ. ಅದಕ್ಕೋಸ್ಕರ ನೀವು ಈ ಸಮಯದಲ್ಲಿ ಈ ಅಕ್ಟೋಬರ್ 2ನೇ ತಾರೀಕಿನ ಒಳಗಡೆ ನೀವು ಮಾಡುವಂಥ ಪಿತೃ ಕಾರ್ಯಗಳು ಮಾಡಿದ ನಂತರ ನಿಮ್ಮ ಮನೆಯ ಸುತ್ತ ಕಾಗೆಗಳು ಈ ರೀತಿಯಾಗಿ ಏನಾದರೂ ಸೂಚನೆಗಳನ್ನ ಕೊಡ್ತಾ ಇದ್ದರೆ ಖಂಡಿತವಾಗ್ಲೂ ನಿಮ್ಮ ಮನೆಗೆ ಪಿತೃದೇವತೆಗಳ ಆಗಮನ ಆಗಿದೆ. ನಿಮಗೆ ಒಳ್ಳೇದನ್ನ ಮಾಡೋಕ್ಕೆ ಬಂದಿದ್ದಾರಾ, ಕೆಟ್ಟದನ್ನ ಮಾಡೋಕ್ಕೆ ಬಂದಿದ್ದಾರಾ, ಅಥವಾ ಕೆಟ್ಟದ್ದಾಯ್ತಾ ಒಳ್ಳೇದಾಯ್ತಾ ಅನ್ನೋದ್ರ ಬಗ್ಗೆ ಇಂಥದನ್ನ ನೀವು ಈ ರೀತಿ ಅಬ್ಸರ್ವ್ ಮಾಡಿದಾಗ ಖಂಡಿತವಾಗ್ಲೂ ತಿಳಿಯುತ್ತೆ ಅನ್ನೋದು ಒಂದು ದೊಡ್ಡವರ ವಾದ. ಅಥವಾ ಅವರು ಹೇಳಿರುವಂಥ ಈ ರೀತಿಗಳಲ್ಲಿ ಅವರು ಹೇಳ್ತಾ ಇರ್ತಾರೆ, ಈ ರೀತಿ ಹಿಂಗಾದರೆ ಹಿಂಗೆ ಹೋಗುತ್ತೆ, ನಮ್ಮ ಪೂರ್ವಜರು ಬಂದಿದ್ರು ಹೋದರು ಅನ್ನೋದನ್ನ ಅವರ ಮಾತುಗಳಲ್ಲಿ ಹೇಳಿರೋ ರೀತಿಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಪಿತೃಪಕ್ಷದಲ್ಲಿ ಪೂರ್ವಜರು ತಮ್ಮ ಕುಟುಂಬದ ಸದಸ್ಯರನ್ನು ಭೇಟಿಯಾಗಲು ಮನೆಗೆ ಬರುತ್ತಾರೆ ಎನ್ನುವ ನಂಬಿಕೆ ಇದೆ. ಆದರೆ ಪಿತೃಗಳು ಮನೆಗೆ ಬಂದಿದ್ದಾರೆ ಎಂದು ತಿಳಿದುಕೊಳ್ಳುವುದು ಹೇಗೆ? ಪಿತೃಗಳು ಮನೆಗೆ ಬಂದರೆ ಯಾವ ಚಿಹ್ನೆಗಳು ಕಾಣಿಸಿಕೊಳ್ಳುತ್ತವೆ ಎನ್ನುತ್ತದೆ ಎಂಬುದನ್ನು ನಾವು ಇವಾಗ ತಿಳಿದುಕೊಳ್ಳೋಣ. ಪಿತೃ ಪಕ್ಷಕ್ಕೆ ಸಂಬಂಧಿಸಿದಂಥ ಭಾದ್ರಪದದ ಹುಣ್ಣಿಮೆಯಿಂದ ಭಾದ್ರಪದ ಮಾಸದ ಅಮಾವಾಸ್ಯೆವರೆಗಿನ 16 ದಿನಗಳು ನಮ್ಮ ಪೂರ್ವಜರು ದಕ್ಷಿಣ ದಿಕ್ಕಿನಿಂದ ನಮ್ಮ ಮನೆಗೆ ಬರುತ್ತಾರೆ ಮತ್ತು ನಮ್ಮ ಕಾರ್ಯಗಳನ್ನು ನೋಡಿದ ನಂತರ ಸಂತೋಷ ಮತ್ತು ಸಮೃದ್ಧಿಯ ಆಶೀರ್ವಾದವನ್ನು ನೀಡಿ ಪುನಃ ವೈಕುಂಠ ಲೋಕಕ್ಕೆ ಹೋಗುತ್ತಾರೆ ಎನ್ನುವ ನಂಬಿಕೆ ಇದೆ. ಜಾನಪದ ನಂಬಿಕೆಗಳ ಪ್ರಕಾರ ಆಧಾರದ ಮೇಲೆ ಪಿತೃಗಳು ನಮ್ಮ ಮನೆಗೆ ಬಂದರೆ ಈ ಚಿಹ್ನೆಗಳು ಗೋಚರಿಸುತ್ತವೆಯಂತೆ. ಪೂರ್ವಜರು ಮನೆಗೆ ಬಂದಿದ್ದಾರೆ ಎನ್ನುವ ಸೂಚನೆಗಳು ಯಾವುವು ಅಂದರೆ, ವಿಷ್ಣು ಪುರಾಣದ ಪ್ರಕಾರ ಕಾಗೆಯನ್ನು ಪೂರ್ವಜರ ಸಂಕೇತವೆಂದು ಪರಿಗಣಿಸಲಾಗಿದೆ ಮತ್ತು ಶ್ರಾದ್ದ ಪಕ್ಷದಲ್ಲಿ ಕಾಗೆಯನ್ನು ನೋಡುವುದು ಬಹಳ ವಿಶೇಷವೆಂದು ಪರಿಗಣಿಸಲಾಗಿದೆ. ಪಿತೃಪಕ್ಷದಲ್ಲಿ ಕಾಗೆಗಳಿಗೆ ಹೆಚ್ಚಿನ ಭಕ್ತಿ ಮತ್ತು ವಿನಮ್ರತೆಯಿಂದ ಆಹಾರವನ್ನು ನೀಡುವುದಕ್ಕೂ ಕೂಡ ಇದೇ ಕಾರಣವಾಗಿದೆ. ಕಾಗೆಯ ಮೂಲಕವೇ ಪೂರ್ವಿಕರು ತಮ್ಮ ಮನೆಗೆ ಆಗಮನವನ್ನು ಸೂಚಿಸುತ್ತಿದ್ದಾರೆ ಎಂದು ನಂಬಲಾಗಿದೆ. ನೋಡಿ, ಕಾಗೆಯ ಬಾಯಿಯಲ್ಲಿ ಹುಲ್ಲು. ಅಕಸ್ಮಾತ್ ನಿಮ್ಮ ಮನೆಯ ಸುತ್ತಮುತ್ತ ಕಾಗೆಗಳೇನಾದರೂ ಕಾಣಿಸ್ಕೊಂಡು ಅದರಲ್ಲೂ ಈ ಪಿತೃಪಕ್ಷದಲ್ಲಿ ಹುಲ್ಲು ಏನಾದರೂ ಇಟ್ಕೊಂಡಿದೆ ಅಂತಂದರೆ, ಶ್ರಾದ್ದ ಪಕ್ಷದ ಸಮಯದಲ್ಲಿ ಕಾಗೆ ನಿಮ್ಮ ಮನೆಯ ಚಾವಣಿಯ ಮೇಲೆ ಒಣ ಹುಲ್ಲಿನೊಂದಿಗೆ ಕುಳಿತರೆ ಪೂರ್ವಿಕರು ನಿಮ್ಮ ಮನೆಗೆ ಬರಲಿದ್ದಾರೆ ಎನ್ನುವ ಸೂಚನೆಯಾಗಿದೆ ಮತ್ತು ಕಾಗೆಯ ರೂಪದಲ್ಲಿ ಕಾಣಿಸಿಕೊಳ್ಳುವುದು ಸಂಪತ್ತಿನ ಆಗಮನದ ಸಂಕೇತವಾಗಿದೆ. ನೋಡಿ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಏನಾದ್ರೂ ನೀವು ಶ್ರಾದ್ದ ಕಾರ್ಯಗಳನ್ನ ಮಾಡ್ತಾ ಇದ್ದೀರಿ ಅಂದಾಗ ಅಥವಾ ನಿಮ್ಮ ಮನೆಯ ಸುತ್ತಮುತ್ತ ಕಾಗೆಗಳು ಕಾಣಿಸ್ಕೊಂಡು ಆ ಕಾಗೆಗಳ ಕೊಕ್ಕಿನಲ್ಲಿ ಏನಾದರೂ ಒಣ ಹುಲ್ಲನ್ನು ಹಿಡ್ಕೊಂಡು ಕಾಣಿಸ್ಕೊಡ್ತು ಅಂದ್ಕೊಳ್ಳಿ, ಖಂಡಿತವಾಗ್ಲೂ ನೀವು ಮಾಡ್ತಿರೋವಂಥ ಪಿತೃಕಾರ್ಯ ನಿಮ್ಮ ಮನೆಯಲ್ಲಿ ಅಗಲಿದಂಥ ಪಿತೃದೇವತೆಗಳಿಗೆ ತೃಪ್ತಿ ತಂದಿದೆ, ಸಂತೋಷ ಆಗಿದೆ. ನಾನು ನಿನ್ನ ಮನೆಯಲ್ಲಿ ಬಂದಿದ್ದೀನಿ, ನಿನಗೆ ಆಶೀರ್ವಾದ ಮಾಡಿ ಹೋಗ್ತಾ ಇದ್ದೀನಿ, ಸುಖ ಸಂಪತ್ತು ಸಿರಿ ಸಂಪತ್ತನ್ನ ನಾನೆಲ್ಲ ನೀಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಿನಗೆ ನೀನು ಇಷ್ಟು ದಿನದಿಂದ ಯಾವ ಕಷ್ಟಕ್ಕೆ ಸಿಲುಕಾಕೊಂಡಿದ್ಯಾ, ಯಾವ ನೋವಿನ ನೀನು ಪರಿತಪಿಸ್ತಿದ್ಯಾ, ಆ ನೋವುಗಳೆಲ್ಲ ನಿವಾರಣೆ ಆಗುತ್ತೆ, ಮುಂದೆ ನಿನಗೆ ಒಳ್ಳೆಯದಾಗುತ್ತೆ ಅನ್ನೋ ಸೂಚನೆನ ಕಾಗೆಗಳು ಹುಲ್ಲನ್ನು ಏನಾದರೂ ಕೊಕ್ಕಲ್ಲಿ, ಅಂದರೆ ಒಣ ಹುಲ್ಲನ್ನು ಏನಾದರೂ ಕೊಕ್ಕಲ್ಲಿ ಹಿಡ್ಕೊಂಡು ನಿಮ್ಮ ಮನೆಯ ಚಾವಣಿ ಮೇಲಿರ್ಬೋದು ಅಥವಾ ನಿಮ್ಮ ಮನೆಯ ಸುತ್ತಮುತ್ತ ಹಾದು ಹೋಗ್ಬೋದು ಅಥವಾ ಮರಗಿಡಗಳ ಮೇಲೆ ಕುಳಿತಿರೋ ಅಂಥ ದೃಶ್ಯನ ನೀವು ನೋಡಿದಾಗ ಈ ರೀತಿ ಸೂಚನೆ ಇದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಬೇಕು. ಅಂದರೆ ನಿಮಗೆ ಒಳ್ಳೆಯ ಸೂಚನೆ ಸಿಕ್ಕಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಬೇಕಾಗುತ್ತೆ. ಅದಾದಮೇಲೆ ಸ್ನೇಹಿತರೆ, ಎರಡನೇದು, ಕಾಗೆ ಮರದ ಮೇಲೆ ಕುಳಿತಿದ್ದರೆ, ಯಾವುದೋ ಒಂದು ಕಾಗೆ ಇದ್ದಕ್ಕಿದ್ದಂತೆ ಬಂದು ನಿಮ್ಮ ಮನೆಯ ಎದುರಿಗಿರುವ ಮರದ ಮೇಲೆ ಕುಳಿತುಕೊಂಡರೆ ಅದು ಪೂರ್ವಜರ ಆಗಮನದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಹಸಿರು ಮರದ ಮೇಲೆ ಕಾಗೆ ಕುಳಿತಿರುವುದರ ಅರ್ಥವೇನೆಂದರೆ ನಿಮ್ಮ ಮನೆ ಪೂರ್ವಜರಿಂದ ಆಶೀರ್ವಾದ ಪಡೆದಿದೆ ಮತ್ತು ಶೀಘ್ರದಲ್ಲಿ ನಿಮ್ಮ ಮನೆಗೆ ಸಂಪತ್ತು ಮತ್ತು ವೈಭವದಿಂದ ತುಂಬಿರುತ್ತದೆ ಎಂದು ಹೇಳುತ್ತದೆ. ನೋಡಿ ಸ್ನೇಹಿತರೆ, ಅಕಸ್ಮಾತು ನೀವು ಪೂಜೆ ಮಾಡುವಂಥ ಸಮಯದಲ್ಲಿ ನಿಮ್ಮ ಮನೆಯ ಸುತ್ತಮುತ್ತ ಯಾವುದಾದ್ರೂ ಹಸಿರು ಗಿಡ ಯಾವುದೇ ಆಗಿರ್ಬೋದು, ಆ ಹಸಿರು ಗಿಡದ ಮೇಲೆ ಬಂದು ಕಾಗೆ ಬಂದು ಕುಳಿತು ನಿಮ್ಮನ್ನು ನೋಡ್ತಾ ಇದ್ದರೆ ಅಥವಾ ನಿಮ್ಮ ಮನೆಯ ಮುಂದೆ ಕೂಗ್ತಾ ಇದ್ದರೆ ಅದು ಹೇಳ್ತಾ ಇದೆ, ಖಂಡಿತವಾಗ್ಲೂ ನೀನು ಮಾಡ್ತಿರೋಂಥ ಪಿತೃಕಾರ್ಯ ನನಗೆ ಖುಷಿ ಕೊಟ್ಟಿದೆ, ನಿನ್ನ ಮನೆಗೆ ನಾನು ಒಳ್ಳೇದನ್ನ ಮಾಡ್ತೀನಿ, ನೀನು ಅಂದ್ಕೊಂಡಿರೋಂಥ ಪ್ರತಿಯೊಂದು ಕೆಲಸಗಳು ಸಕ್ಸಸ್ ಆಗಲಿ, ವಂಶಾಭಿವೃದ್ಧಿ ಆಗಲಿ, ನಿಮ್ಮ ಮನೆಯಲ್ಲಿ ಯಶಸ್ಸು ಮತ್ತು ಕೀರ್ತಿ ಸಿಗಲಿ ಅನ್ನೋ ಉದ್ದೇಶನ ಅದು ಬಿಂಬಿಸುತ್ತೆ. ಅದು ಮರದ ಒಣಗಿದ ಮರದ ಮೇಲೆ ಕೂತ್ಕೊಂಡ್ರೆ ಅದು ದುರಾದೃಷ್ಟ. ಅದೇ ಒಂದು ಹಸಿರು ಎಲೆಗಳಿಂದ ತುಂಬಿರುವಂಥ ಮರಗಳ ಮೇಲೆ ಕುಳಿತಿರೋದನ್ನ ನೀವು ಕಂಡಾಗ ಖಂಡಿತವಾಗ್ಲೂ ನಮ್ಮ ಮನೆಗೆ ಶುಭದ ಸಂಕೇತನ ಅದು ಸೂಚಿಸುತ್ತೆ. ನಮ್ಮ ಮನೆಗೆ ಇನ್ನೇನು ಒಳ್ಳೆಯದಾಗುವಂಥ ಎಲ್ಲ ಲಕ್ಷಣಗಳು ಕಾಣಿಸುತ್ತೆ. ಸಂಪತ್ತು, ಸಿರಿ ಸಂಪತ್ತು ಎಲ್ಲ ನಾನು ಕೊಡ್ತೀವಿ, ನಾವು ನಿಮಗೆ ಆಶೀರ್ವಾದ ಮಾಡಿದ್ದೀವಿ ಅನ್ನೋದನ್ನ ಅದು ಸೂಚನೆ ಕೊಡುತ್ತೆ. ಅದಾದಮೇಲೆ ನೋಡಿ, ಇನ್ನೊಂದು ಯಾವುದೋ ಒಂದು ಕಾಗೆ ಇದ್ದಕ್ಕಿದ್ದಂತೆ ಬಂದು ನಿಮ್ಮ ಮನೆಯ ಎದುರಿಗಿರುವ ಮರದ ಮೇಲೆ ಕುಳಿತುಕೊಂಡರೆ ಅದನ್ನು ಪೂರ್ವಜರ ಆಗಮನವೆಂದು ಸಂಕೇತದ ಪರಿಗಣಿಸಲಾಗುತ್ತೆ. ಅಂದರೆ ಒಣಗಿದ ಮರದ ಮೇಲೆ ಕುಳಿತು ಅರಚುತ್ತಾ ಇದ್ದರೆ ಅಥವಾ ಜೋರಾಗಿ ಕೂಗ್ತಾ ಇದೆ ಅಂದರೆ ಅದು ಅಶುಭ ಆಗಿರುತ್ತೆ. ಒಣಗಿದ ಮರದ ಮೇಲೆ ಯಾವುದೇ ರೀತಿ ಕಾಗೆಗಳನ್ನ ನೀವು ಕಾಣಿಸ್ಕೊಂತಿದ್ದೀರಾ ಅಂತಂದರೆ ಅದು ಕೆಟ್ಟದ್ದು. ನನಗೆ ನೀವು ಮಾಡ್ತಿರೋಂಥ ಪೂಜೆಗಳಲ್ಲಿ ನನಗೆ ಮುಕ್ತಿ ಸಿಕ್ಕಿಲ್ಲ, ನನಗೆ ಒಳ್ಳೇದಾಗ್ತಾ ಇಲ್ಲ, ನೀವು ಏನೋ ಒಂದು ತಪ್ಪನ್ನ ಮಾಡ್ತಾ ಇದ್ದೀರಾ ಅನ್ನೋ ಸೂಚನೆ ಇರುತ್ತೆ. ಅದು ಒಣಗಿದ ಮರದ ಮೇಲೆ ನೋಡಿದ್ರೆ. ಅದನ್ನು ನೀವು ಏನಾದರೂ ಕಾಣಿಸಿದ್ರೆ ಒಬ್ಬರು ಪುರೋಹಿತರ ಹತ್ರ ಹೋಗಿ ವಿಚಾರಿಸಿ. ಯಾಕಂದರೆ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ದೋಷ ಆಗಿರುತ್ತೆ, ಯಾವುದೋ ಗೊತ್ತಿಲ್ಲದಲೇ ಗೊತ್ತಿದ್ದೋ ಗೊತ್ತಿಲ್ಲದೆ ಏನೋ ಒಂದು ತಪ್ಪನ್ನು ಮಾಡಿರ್ತೀರಿ, ಅಥವಾ ಪಿತೃಕಾರ್ಯನ ನೀವು ಮಾಡೋವಂಥದ್ದು ಸರಿಯಾಗಿ ಮಾಡಿಲ್ದಲೇ ಇರ್ಬೋದು, ಅಥವಾ ನೀವು ಮಾಡಲೇಬಾರ್ದು ಅಂತ ಏನಾದರೂ ಡಿಸೈಡ್ ಮಾಡಿದರೆ, ಏ ಬಿಡಪ್ಪ ಈ ವರ್ಷ ಮಾಡದಿದ್ರು ನಡೆಯುತ್ತೆ ಅಂತ ನೀವು ಏನಾದರೂ ಮೌನವಾಗಿದ್ದಂಥ ಸಂದರ್ಭದಲ್ಲಿ ಒಣಗಿದ ಮರದ ಮೇಲೆ ನೀವೇನಾದರೂ ಕಾಗೆನ ನೋಡಿದ್ರೆ, ಇಲ್ಲ ನೀವು ಪಿತೃಕಾರ್ಯನ ಮಾಡಿ ಅದರಿಂದ ನನಗೆ ಮುಕ್ತಿ ಸಿಕ್ಕಿಲ್ಲ ಅನ್ನೋ ಸೂಚನೆ ಬಂದು ಒಣಗಿದ ಮರದ ಮೇಲೆ ಕಾಗೆ ಕಾಣಿಸ್ಕೊಂಡು ಹೇಳ್ತಾ ಇದೆ, ತನ್ನ ಅರ್ಥನಾದನ ತಿಳಿಸೋಂಥ ಮುಖಾಂತರ ತಿಳಿಸ್ತಾ ಇದೆ. ನೀವು ಪಿತೃಕಾರ್ಯನ ಒಳ್ಳೆ ರೀತಿಲಿ ಮಾಡಿ, ನನಗೆ ಮೋಕ್ಷ ಸಿಕ್ಕಿಲ್ಲ ಅನ್ನೋದು ಸೂಚನೆ ಆಗಿರುತ್ತೆ. ಇದನ್ನು ನೀವು ಎಚ್ಚೆತ್ಕೊಂಡು ಒಂದು ದೊಡ್ಡ ಪುರೋಹಿತರ ಹತ್ರ ಅಥವಾ ಬ್ರಾಹ್ಮಣರ ಹತ್ರ ಸಲಹೆ ಪಡೆದು ನೀವು ಯಾವ ರೀತಿ ಮಾಡಬೇಕು ಅನ್ನೋದನ್ನ ತಿಳ್ಕೊಂಡು ಮಾಡಿ, ಅಥವಾ ನಿಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿಗಳನ್ನ ನೀವು ಆಚರಣೆ ಮಾಡ್ತಾ ಇದ್ದೀರೋ ಆ ಪದ್ಧತಿಗಳನ್ನೇ ಮಾಡಿ. ಒಟ್ಟಿನಲ್ಲಿ ಅವ್ರು ಏನು ಹೇಳೋದು ಅಂದರೆ, ನನಗೆ ಮೋಕ್ಷ ಸಿಕ್ಕಿಲ್ಲ, ನನಗೆ ಪಿತೃಕಾರ್ಯನ ನೀವು ಸರಿಯಾಗಿ ಮಾಡಿಲ್ಲ, ಆ ವ್ಯವಸ್ಥಿತವಾಗಿ ಪಿತೃಕಾರ್ಯನ ಮಾಡಿ ಅನ್ನೋ ಸೂಚನೆ ಒಣಗಿದ ಮರದ ಮೇಲೆ ನಿಂತಿರೋಂಥ ಕಾಗೆ ನಿಮಗೆ ತಿಳಿಸ್ಕೊಡುತ್ತೆ. ನಿಮ್ಮ ಪಿತೃ ನಿಮ್ಮ ಸುತ್ತ ಇದ್ದಾರೆ ಎನ್ನುವುದರ ಸೂಚನೆಯಾಗಿದೆ. ನಿಮ್ಮ ಮನೆಯ ಸುತ್ತಲೂ ಕಾಗೆ ಹೂವುಗಳು ಮತ್ತು ಎಲೆಗಳನ್ನು ಬಾಯಿಯಿಂದ ಕಚ್ಚಿ ತಂದು ಬೀಳಿಸಿರುವುದನ್ನು ನೀವು ನೋಡಿದರೆ ಪೂರ್ವಜರು ನಿಮ್ಮ ಸುತ್ತ ಇದ್ದಾರೆ ಮತ್ತು ನಿಮ್ಮೊಂದಿಗೆ ತುಂಬ ಸಂತೋಷವಾಗಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಿ. ಅವರ ಆಶೀರ್ವಾದದಿಂದ ಶೀಘ್ರದಲ್ಲೇ ನಿಮ್ಮ ಎಲ್ಲ ತೊಂದರೆಗಳು ದೂರವಾಗುತ್ತಿವೆ. ನಿಮ್ಮ ಎಲ್ಲ ಕೆಲಸಗಳು ಸುಖವಾಗಿ ಆಸೆಯಾಗಿ ಈಡೇರುತ್ತವೆ. ಅಂದರೆ ನೋಡಿ ಸ್ನೇಹಿತರೆ, ಅಕಸ್ಮಾತ್ ನಿಮ್ಮ ಮನೆಯ ಸುತ್ತಮುತ್ತ ಈ ರೀತಿ ಏನಾದರೂ ಕಾಣಿಸ್ಕೊಂತು ಅಂದರೆ ಕಾಗೆಗಳು ಅಕಸ್ಮಾತ್ ಹೂವುಗಳನ್ನ ತಗೊಂಬಂದಿರ್ಬೋದು, ಅಥವಾ ಬೀಳ್ಸಿರೋವಂಥದ್ದು ಇರ್ಬೋದು, ಅಥವಾ ಎಲೆಗಳನ್ನ ತಂದು ಬಾಯಿಂದ ಕಚ್ಚಿ ತಂದು ನಿಮ್ಮ ಮನೆ ಹತ್ರ ಬಿಟ್ಟಿದ್ದೇ ಆದರೆ, ಅಥವಾ ಅದನ್ನು ಹೂವು ನೀವು ಇಟ್ಟಿರ್ತೀರ, ಆ ಹೂವುಗಳನ್ನ ತರಿತಾ ಇರೋದಿರ್ಬೋದು, ಅಂದರೆ ಕಿತ್ತಾಕುವಂಥ ದೃಶ್ಯ ನೋಡ್ಬೋದು, ಎಲೆಗಳನ್ನ ಕೊಕ್ಕಿನಿಂದ ಕುಕ್ಕಿ ಕುಕ್ಕಿ ಇದು ಮಾಡ್ತಿರೋದನ್ನ ನೋಡ್ಬೋದು. ಅಂಥದ್ದನ್ನು ನೀವು ನೋಡಿದಾಗ ಖಂಡಿತವಾಗ್ಲೂ ನಿಮ್ಮ ಮನೆಯವರು ಪಿತೃದೇವತೆಗಳು, ನಿಮ್ಮನ್ನು ಅಗಲಿದಂಥ ಪಿತೃದೇವತೆಗಳು ನಿಮಗೆ ಶುಭನ ಕೊಡುವಂಥದ್ದು, ಆರೋಗ್ಯ, ಆಯಸ್ಸು. ಆಮೇಲೆ ನೀವು ಯಾವುದೋ ಒಂದು ಆಸೆ ಪಡ್ತಾ ಇರ್ತೀರ, ಈ ವರ್ಷದಲ್ಲಿ ನಾವು ಮನೆ ಕಟ್ಟಿಸ್ಬೇಕು, ಕಾರ್ ತೊಗೊಬೇಕು, ಅಥವಾ ಮಗಳ ಮದುವೆ ಮಾಡಬೇಕು, ಮಗನ ಮದುವೆ ಮಾಡಬೇಕು, ಒಂದು ಒಳ್ಳೆ ಸಂತಾನನ ಪಡಿಬೇಕು, ಅಥವಾ ನಮ್ಮ ಜೀವನದಲ್ಲಿ ನಿಮ್ಮ ಆಸೆಗಳು ಏನೇನಿದೆಯೋ ಆ ಆಸೆಗಳೆಲ್ಲ ಪೂರೈಸೋದಕ್ಕೆ ಕಾಗೆಗಳು ನಿಮಗೆ ಈ ವರ್ಷದಲ್ಲಿ ನೀವು ಅಂದುಕೊಂಡಿರೋಂಥ ಆಸೆಗಳೆಲ್ಲ ಪೂರೈಸುತ್ತಿವೆ ಅಂತ ಮುನ್ಸೂಚನೆಯಾಗಿ ಕಾಗೆನೇ ನಿಮಗೆ ಮುನ್ಸೂಚನೆಯಾಗಿ ಈ ರೀತಿ ಸೂಚನೆಗಳನ್ನ ಕೊಡುತ್ತೆ. ಅಂದರೆ ಹೂವುಗಳನ್ನ ಕೀಳ್ತಾ ಇರೋದು, ಎಲೆಗಳನ್ನ ಕೀಳ್ತಾ ಇರೋದು, ಆ ರೀತಿ ಸೂಚನೆಗಳು ನಿಮ್ಮ ಮನೆಯ ಚಾವಣಿ ಅಥವಾ ನಿಮ್ಮ ಮನೆಯ ಎದುರಿಗಿರೋ ಮರ ಗಿಡಗಳಲ್ಲಿ ಅಥವಾ ನಿಮ್ಮ ಮನೆಯ ಟೆರೇಸ್ ಮೇಲೆ ಈ ರೀತಿ ಕಾಗೆಗಳು ಓಡಾಡಿ ಈ ರೀತಿಯ ಚಿತ್ರಗಳು ಅಥವಾ ನಿಮಗೆ ಕಾಣಿಸಿದಾಗ ಇದನ್ನು ನೀವು ಅರ್ಥ ಮಾಡ್ಕೊಬೇಕು, ನಮಗೆ ಖಂಡಿತವಾಗ್ಲೂ ಒಳ್ಳೇದು ಆಗ್ತಾ ಇದೆ ಅಂತ. ಅದಾದಮೇಲೆ ನೀವು ಇನ್ನೇನು ಮಾಡ್ಬೋದು ಅಂದರೆ ನೋಡಿ, ಕಾಗೆಯನ್ನು ಹೀಗೆ ನೋಡಿದರೆ ಏನರ್ಥ ಅಂದರೆ ನೋಡಿ, ಹಸುವಿನ ಬೆನ್ನ ಮೇಲೆ ಕಾಗೆ ಕುಳಿತಿರುವುದನ್ನು ನೀವು ನೋಡಿದರೆ ಈಗ ನಿಮ್ಮ ಮನೆಯಲ್ಲಿ ಸಮೃದ್ಧಿ ಬರುತ್ತಿದೆ ಮತ್ತು ನಿಮ್ಮೆಲ್ಲ ತೊಂದರೆಗಳು ಶೀಘ್ರದಲ್ಲಿ ಕೊನೆಗೊಳ್ಳುತ್ತದೆ ಎನ್ನುವುದನ್ನು ಅರ್ಥೈಸಿಕೊಳ್ಳುತ್ತದೆ. ಪೂರ್ವಜರ ಆಶೀರ್ವಾದದಿಂದ ನೀವು ಸಂಪತ್ತನ್ನು ಪಡೆಯುತ್ತೀರಿ. ನೋಡಿ ಸ್ನೇಹಿತರೆ, ಅಪರೂಪದಲ್ಲಿ ಅಪರೂಪ. ಅಕಸ್ಮಾತ್ ನಿಮ್ಮ ಅದೃಷ್ಟದಲ್ಲಿ ನೀವು ಎಲ್ಲೋ ಕೆಲ್ಸಕ್ಕೆ ಹೋಗ್ತಾ ಇರ್ತೀರಾ, ಮನೆಗೆ ಬರ್ತಾ ಇರ್ತೀರಾ, ಅಥವಾ ನೀವು ಯಾವುದೋ ಒಂದು ಒತ್ತಡದಲ್ಲಿರ್ತೀರಾ, ಅಥವಾ ನೀವು ಯಾವುದೋ ಒಂದು ಕಷ್ಟದಲ್ಲಿ ಪರಿಹಾರ ಸಿಗದೆ ನರಳ್ತಾ ಇರ್ತೀರಾ. ಆದರೆ ಅಪ್ಪಿ ತಪ್ಪಿ ಕೂಡ ನಿಮ್ಮಲ್ಲಿ ಈ 15 ದಿನಗಳ ಕಾಲ ಯಾವತ್ತಾದರೂ ಒಂದು ದಿನ ನಿಮ್ಮ ಎದುರಿಗೆ ಅಪ್ಪಿ ತಪ್ಪಿ ಕಾಗೆ ಕೂಡ ಹಸುವಿನ ಮೇಲೆ ಏನಾದರೂ ಕೂತ್ಕೊಂಡು ಬೆನ್ನ ಮೇಲೆ ಕುಳಿತುಕೊಂಡಿರೋ ಅಂಥದ್ದನ್ನು ನೋಡಿದ್ರೆ, ಅದರಲ್ಲೂ ನೀವು ಕಾಗೆ ಬಂದು ಹಸುವಿನ ಮೇಲೆ ಕೂತಿರೋ ಅಂಥದ್ದು ಏನಾದರೂ ನಿಮಗೆ ಕಾಣಿಸ್ತು ಅಂದ್ಕೊಳ್ಳಿ, ಖಂಡಿತವಾಗ್ಲೂ ನಿಮ್ಮ ಪಿತೃದೇವತೆಗಳು ನಿಮಗೆ ಸಂಪತ್ತನ್ನು ಕೊಡೋದಕ್ಕೆ ದೇವತೆಗಳ ಹತ್ರ ಕೇಳ್ಕೊಂಡಿರ್ತಾರೆ. ನಮ್ಮ ವಂಶದಲ್ಲಿ ಹುಟ್ಟಿರೋ ಅಂಥ ನನ್ನ ಮಗ ಆಗಿರ್ಬೋದು, ನನ್ನ ಮಗಳಾಗಿರ್ಬೋದು, ನನ್ನ ಸೊಸೆ ಆಗಿರ್ಬೋದು, ನನ್ನ ನಾದಿನಿ ಆಗಿರ್ಬೋದು, ಯಾರೋ ನಿಮ್ಮ ಮನೆಯಲ್ಲಿ ಪಿತೃದೇವತೆಗಳು ಹೋಗಿರ್ತಾರೆ. ನಿಮ್ಮ ಕಷ್ಟನ ನೋಡೋಕ್ಕಾಗ್ದಲೆ ದೇವರುಗಳ ಹತ್ರ ಅವರು ಪ್ರಾರ್ಥನೆ ಮಾಡಿರ್ತಾರೆ, ನಮ್ಮ ವಂಶ ಅಭಿವೃದ್ಧಿ ಆಗಲಿ, ನನ್ನ ಮಗ ಸುಖವಾಗಿರಲಿ, ನನ್ನ ಮಗಳು ಸಂತೋಷವಾಗಿರಲಿ, ಅವಳ ಆಸೆ ಪೂರೈಸಲಿ ಅಂತ ಹೇಳಿ ಅವರು ಕಾಗೆಯ ರೂಪದಲ್ಲಿ ನಿಮಗೆ ಸೂಚನೆಯನ್ನು ಬಂದು ಕೊಟ್ಟೋಗ್ತಾರೆ. ಅಂದರೆ ನೀವು ಏನಾದರೂ ಹಸುವಿನ ಮೇಲೆ ಕೂಳ್ತೀರ ಅಂತ ಕಾಗೆನ ನೋಡಿದಾಗ ನಿಮ್ಮ ಮನೆಯಲ್ಲಿ ಸಂಪತ್ತು ಬರೋದಕ್ಕೆ ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ನಿಮಗೆ ಸಂಪತ್ತು ಬರುತ್ತೆ. ಯಾವುದೋ ರೂಪದಲ್ಲಿ ಧನಾಗಮನ ಆಗುತ್ತೆ. ನಿಮ್ಮ ಮನೆಯಲ್ಲಿ ಆರ್ಥಿಕವಾಗಿ ಸದೃಢರಾಗ್ತೀರಾ. ಯಾವುದೋ ಒಂದು ರೂಪದಲ್ಲಿ ನಿಮಗೆ ಹಣ ಸೇರ್ತಾ ಹೋಗಿ ಕಡು ಬಡತನದಿಂದಿರೋರು ಶ್ರೀಮಂತರಾಗುವಂಥ ಅದೃಷ್ಟ ಮುಂದೆ ಇದೆ ಅನ್ನೋದನ್ನ ಇದು ಸೂಚನೆನ ತಿಳಿಸುತ್ತೆ. ಅದಕ್ಕೋಸ್ಕರ ನೀವು ಇದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ನೋಡಿ ಸ್ನೇಹಿತರೆ, ಹಂದಿಯ ಮೇಲೆ ಏನಾದರೂ ಕುಳಿತಿರೋ ಅಂಥ ಕಾಗೆನ ನೀವು ನೋಡಿದ್ದೆ ಆದರೆ ನೋಡಿ, ಹಂದಿಯ ಹಿಂಭಾಗದಲ್ಲಿ ಕಾಗೆ ಕುಳಿತಿರುವುದನ್ನು ಕಂಡು ಬಂದರೆ ನೀವು ಸಂತೋಷವಾಗಿರಬೇಕು ಮತ್ತು ಪೂರ್ವಜರಿಗೆ ಧನ್ಯವಾದ ಹೇಳಬೇಕು. ಇದರರ್ಥ ಪೂರ್ವಜರು ಬಂದಿದ್ದಾರೆ ಮತ್ತು ಅವರು ನಿಮ್ಮ ಕೊಡುಗೆಗಳನ್ನು ಸ್ವೀಕರಿಸುತ್ತಾರೆ. ಹಂದಿಯ ಮೇಲೆ ಕುಳಿತ ಕಾಗೆಯನ್ನು ಒಳ್ಳೆಯತನದ ಸಂಕೇತವೆಂದು ಪರಿಗಣಿಸಲಾಗಿದೆ. ನೋಡಿ ಸ್ನೇಹಿತರೆ, ಹಳ್ಳಿಗಳ ಕಡೆ ನೀವು ಹೋದಾಗ ಅಥವಾ ನಿಮ್ಮ ಮನೆ ಸುತ್ತಮುತ್ತ ನೀವೇನಾದರೂ ರೋಡ್ಗಳಲ್ಲಿ ಓಡಾಡೋ ಅಂಥ ಸಂದರ್ಭದಲ್ಲಿ ಅಕಸ್ಮಾತ್ ನೀವು ಹಂದಿಯ ಮೇಲೆ ಕಾಗೆ ಏನಾದರೂ ಕುಳಿತಿರೋ ಅಂಥ ದೃಶ್ಯನ ನೋಡಿದ್ರೆ ಅಂದ್ಕೊಳ್ಳಿ, ಆಗ ಖಂಡಿತವಾಗ್ಲೂ ಅಂದ್ಕೊಳ್ಳಿ ನಿಮ್ಮ ಜೀವನದಲ್ಲಿ ಒಳ್ಳೆತನ ಅನ್ನೋದು, ಒಳ್ಳೆಯ ಸಂಕೇತಗಳು ಮುಂದೆ ಬರ್ತಾ ಇದೆ. ನಮ್ಮ ಪಿತೃದೇವತೆಗಳೆಲ್ಲ ಸಂತೋಷಗೊಂಡಿದ್ದಾರೆ. ನಮ್ಮ ಜೀವನದಲ್ಲಿ ನಾವು ಯಾವ್ಯಾವ ಉದ್ದೇಶಕ್ಕೆ ಏನೇನು ಕಾರ್ಯಗಳನ್ನ ನಾವು ಮಾಡಿದ್ದೀವಿ, ನಮ್ಮ ಪಿತೃಗಳಿಗೋಸ್ಕರ ನಾವು ಮಾಡಿದಂಥ ಪ್ರತಿಯೊಂದು ಕಾರ್ಯಗಳು ಅವರು ಖುಷಿಪಟ್ಟಿದ್ದಾರೆ, ನಮಗೂ ಸಹ ಒಳ್ಳೆಯದನ್ನು ಆಗುತ್ತೆ ಅಂತ ನಮಗೆ ಹೇಳ್ತಾ ಇದ್ದಾರೆ ಅಂತೇಳಿ ಅವರು ಒಳ್ಳೆಯದನ್ನು ಬಯಸಿರ್ತಾರೆ. ಅದೇ ರೀತಿ ನಮಗೆ ಒಳ್ಳೆಯದು ಇನ್ನೇನು ಒಳ್ಳೆಯ ಸಂಕೇತಗಳು ಎಲ್ಲ ನಿಮಗೆ ಸ್ಟಾರ್ಟ್ ಆಗ್ತಿದೆ ಅನ್ನೋದನ್ನ ಅದು ಸೂಚನೆ ಕೊಡುತ್ತೆ. ಅದನ್ನು ನಾವು ಅರ್ಥ ಮಾಡ್ಕೊಬೇಕು. ಅದಾದಮೇಲೆ ನೋಡಿ, ಕಾಗೆ ಈ ದಿಕ್ಕಿನಲ್ಲಿ ಹಾರಿದರೆ ಶುಭ. ಆಹಾರ ಸೇವಿಸಿದ ನಂತರ ಕಾಗೆ ಬಲಭಾಗದಿಂದ ಬಂದು ಎಡಕ್ಕೆ ಹೋದರೆ ನಿಮ್ಮ ಪೂರ್ವಜರಿಗೆ ನೀಡಿದ ಪ್ರಸಾದವನ್ನು ಅವರು ಸ್ವೀಕರಿಸಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಿ. ಇಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಪೂರ್ವಜರ ಶ್ರಾದ್ದ ಕರ್ಮವು ಯಶಸ್ವಿಯಾಗಿದೆ ಎಂದು ಪರಿಗಣಿಸಲಾಗುತ್ತದೆ. ನೋಡಿ, ನಿಮ್ಮ ಮನೆಯಲ್ಲಿ ಏನಾದರೂ ಅಕಸ್ಮಾತು ನೀವು ಶ್ರಾದ್ದ ಕಾರ್ಯ ಮಾಡಿದ ನಂತರ ನೈವೇದ್ಯ ಪ್ರಸಾದಗಳನ್ನ ಮನೆಯ ಟೆರೇಸ್ ಮೇಲೆ ಇಟ್ಟಿರ್ತೀರ ಅಂದ್ಕೊಳ್ಳಿ. ಆ ಮನೆಯ ಟೆರೇಸ್ ಮೇಲೆ ಅಕಸ್ಮಾತು ನೀವು ನೋಡಿದ ಪ್ರಕಾರ ಕಾಗೆ ತಿಂದಂತಹ ನೀವು ಇಟ್ಟಿರುವಂಥ ನೈವೇದ್ಯದ ಪ್ರಸಾದನ ಬಲಭಾಗದಿಂದ ತಗೊಂಡು ಎಡಭಾಗಕ್ಕೆ ಏನಾದರೂ ಹಾರ್ತು ಅಂದ್ಕೊಳ್ಳಿ, ಆಗ ನೀವು ಮಾಡಿದಂಥ ಸೇವೆ ನಿಮ್ಮ ಹಿರಿಯರು ಬಂದು ಆಶೀರ್ವಾದ ಮಾಡಿ ಖುಷಿಯಿಂದ ನನ್ನ ಮಗ ಅಥವಾ ನನ್ನ ಮಗಳು ಇರೋದ್ರಲ್ಲಿ ನನಗೆ ಈ ಥರ ಪಿತೃಕಾರ್ಯ ಮಾಡಿದ್ದಾರೆ ಅಂತೇಳಿ ಸಂತೋಷದಿಂದ ಖುಷಿಯಾಗಿ ಅದನ್ನು ನೋಡಿ ಆರೈಸಿ ಹೋಗ್ತಾರೆ. ಈ ರೀತಿ ಸೂಚನೆಗಳು ನಿಮಗೆ ಖಂಡಿತವಾಗ್ಲೂ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದು ಅನ್ನೋದನ್ನ ನೀವು ತಿಳ್ಕೊಳ್ಳಿ. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಇದೆಲ್ಲ ನಮಗೆ ಒಂದು ಒಂದು ರೀತಿಯ ಚಿಹ್ನೆಗಳು. ಅಂದರೆ ದೇವರು ಇದ್ದಾನೋ ಇಲ್ವೋ ಅನ್ನೋದು ನಾವು ಯಾವ ರೀತಿ ನಮ್ಮ ಊಹೆಗೆ ನಿಲುಕದ ರೀತಿಯಲ್ಲಿ ನಾವು ಅರ್ಥ ಮಾಡ್ಕೊಂಡಿದ್ದೀವೋ ಅದೇ ರೀತಿ ಒಂದು ವಸ್ತುಗಳ ಮುಖಾಂತರ, ಒಂದು ಪ್ರಾಣಿಯ ಮುಖಾಂತರ ದೇವರು ನಮಗೆ ಈ ರೀತಿ ಸೂಚನೆಗಳನ್ನ ಖಂಡಿತವಾಗ್ಲೂ ತಿಳಿಸ್ಕೊಡ್ತಾರೆ. ಈ ರೀತಿ ಸೂಚನೆಗಳೇನಾದರೂ ನಿಮಗೆ ಕಾಣಿಸ್ತಿದೆ ಅಂದರೆ ಖಂಡಿತವಾಗ್ಲೂ ನಮ್ಮ ಪೂರ್ವಿಕರು ಬಂದು ನಮಗೆ ಆಶೀರ್ವಾದ ಮಾಡಿದ್ದಾರೆ ಅನ್ನೋದನ್ನ ನಾವು ತಿಳ್ಕೊಬೇಕಾಗುತ್ತೆ. ಅದಾದಮೇಲೆ ಸ್ನೇಹಿತರೆ, ಅಕಸ್ಮಾತ್ ನಿಮಗೆ ಕೆಟ್ಟ ಸೂಚನೆಗಳು ಅಂದರೆ ಕಾಗೆಗಳು ನಿಮಗೆ ಈ ರೀತಿ ಬಂದು ಅರ್ಚುತ್ತಾ ಇರುತ್ತೆ. ಒಂದೊಂದು ಕಾಗೆಗಳು ನಿಮ್ಮ ಮನೆಯ ಸುತ್ತಮುತ್ತ ಬಂದು ಪದೇ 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 ಕಿರ್ಚಾಡ್ತಾ ಇರುತ್ತೆ. ಕಾ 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 ಅಂತ ಜೋರು ಜೋರಾಗಿ ಕಿರ್ಚ್ತಾ ಇರುತ್ತೆ. ಆವಾಗ ಅನ್ಕೊಬೇಕು ನಿಮ್ಮ ಪಿತೃದೇವತೆಗಳಿಗೆ ಮುಕ್ತಿ ಸಿಕ್ಕಿಲ್ಲ, ನೀವು ಪಿತೃಕಾರ್ಯಗಳನ್ನ ಮಾಡ್ತಾ ಇಲ್ಲ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಬೇಕು. ಅಕಸ್ಮಾತು ನಿಮಗೆ ಪಿತೃದೇವತೆಗಳು ನಿಮಗೆ ಒಳ್ಳೇದು ಮಾಡ್ತಾ ಇಲ್ಲ ಅಂತಂದರೆ, ಅಕಸ್ಮಾತು ಕಾಗೆಗಳು ಏನಾದರೂ ನಿಮ್ಮ ಮನೆಯ ಸುತ್ತಮುತ್ತ ಮಾಂಸದ ತುಂಡುಗಳನ್ನು ಏನಾದರೂ ತಂದು ಬಿಸಾಕ್ತಿದ್ರೆ ಅಥವಾ ಅದನ್ನು ಕುಕ್ಕಿ ತಿಂತಿದ್ರೆ, ಹೆಗ್ಗಣ, ಇಲಿ ಅಂಥ ವಸ್ತುಗಳು ಯಾವುದಾದ್ರೂ ಸತ್ತ ಪ್ರಾಣಿ ಚರ್ಮಗಳನ್ನ ಕೊಕ್ಕಿನಿಂದ ಕುಕ್ಕಿ ತಿಂತಿದ್ರೆ ಅವಾಗ ಅನ್ಕೊಬೇಕು ನಮ್ಮ ಮನೆಗೆ ಪೂರ್ವಿಕರಿಗೆ ಶಾಂತಿ ಸಿಕ್ಕಿಲ್ಲ, ಮೋಕ್ಷ ಸಿಕ್ಕಿಲ್ಲ, ನಮಗೆ ನೆಮ್ಮದಿ ಸಿಗೋದಿಲ್ಲ, ನಮ್ಮ ಮನೇಲಿ ನಾವೇನೋ ಒಂದು ತಪ್ಪುಗಳನ್ನ ಮಾಡ್ತಾ ಇದ್ದೀವಿ ಅನ್ನೋದು ಅದು ಸೂಚನೆ ಆಗಿರುತ್ತೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ನಾವು ಪಿತೃದೇವತಾ ಕಾರ್ಯಗಳನ್ನ ಮಾಡಲೇಬೇಕಾಗುತ್ತೆ. ಅಕಸ್ಮಾತು ನೀವು ಹೋಗೋಂಥ ದಾರಿಗಳ ಮಧ್ಯದಲ್ಲಿ ಕಾಗೆ ಪದೇ ಪದೇ ಬಂದು ನಿಮ್ಮ ತಲೆಗೆ ಕುಟ್ಕೋದಿರ್ಬೋದು ಅಥವಾ ಕಿರ್ಚಾಡೋದಿರ್ಬೋದು ಅಥವಾ ನಿಮಗೆ ಯಾವುದೋ ಒಂದು ರೀತಿ ತೊಂದರೆ ಕೊಡ್ತಿದೆ ಅಂದರೆ ಆವಾಗ ನಾವು ಅರ್ಥ ಮಾಡ್ಕೊಬೇಕು, ಶನಿ ಕಾಟ ಇದೆ ನಮಗೆ ಮುಂದೆ ಯಾವುದೋ ಒಂದು ಕಷ್ಟ ಬರ್ತಾ ಇದೆ, ಯಾವುದೋ ಒಂದು ವಿಪತ್ತು ಬರ್ತಾ ಇದೆ ಅನ್ನೋ ಸೂಚನೆನ ಅದು ಬಂದು ತಿಳಿಸುತ್ತೆ. ಅದಕ್ಕೋಸ್ಕರ ನೀವು ಆ ರೀತಿ ಏನಾದರೂ ಕಾಗೆಗಳು ನಿಮ್ಮ ಮುಂದೆ ಅರ್ಚುತ್ತಾ ಇದ್ದರೆ ಅಥವಾ ನಿಮ್ಮ ಸುತ್ತ ಓಡಾಡ್ತಿದ್ರೆ ಅಥವಾ ನಿಮ್ಮ ತಲೆಗೆ ಏನಾದರೂ ಬಂದು ಕುಕ್ಕೋ ಅಂತ ಪರಿಸ್ಥಿತಿ ಇದ್ದರೆ, ಕೆಲವೊಂದು ಬಂದು ಕಾಗೆ ಇದ್ದಕ್ಕಿದ್ದಂತೆ ತಲೆನ ಕುಕ್ಕಿಬಿಡುತ್ತೆ, ಅಂಥದ್ದೆಲ್ಲ ಆಗ್ತಿದೆ ಅಂದರೆ ನಿಮಗೆ ಶನಿ ಕಾಟ ಇದೆ, ಶನಿ ಬಾಧೆಗಳಿದೆ, ಸಾಡೆ ಸಾತಿ ಇದೆ, ನಿಮ್ಮ ಜೀವನದಲ್ಲಿ ಏನೋ ಒಂದು ಎಡವಟ್ಟಾಗುತ್ತೆ ಅಥವಾ ನಿಮ್ಮ ಜೀವನದಲ್ಲಿ ಏನೋ ಒಂದು ದೊಡ್ಡ ಗಂಡಾಂತರ ಬರ್ಬೋದು, ಕಷ್ಟ ಬರ್ಬೋದು ಅನ್ನೋ ಸೂಚನೆ ಆಗಿರುತ್ತೆ. ಈ ರೀತಿ ಸೂಚನೆಗಳೇನಾದರೂ ಸಿಕ್ಕಿದ್ದೆ ಆದರೆ ಖಂಡಿತವಾಗ್ಲೂ ಅದನ್ನು ನಿಮ್ಮ ದೃಷ್ಟಿಕೋನದಲ್ಲಿ ನೀವು ವಿಚಾರಿಸಿ ಅರ್ಥ ಮಾಡಿಕೊಂಡು ಯಾವುದು ಮಾಡಿದ್ರೆ ಸರಿ, ಯಾವುದು ಮಾಡಲಿಲ್ಲ ಅಂದರೆ ಸರಿ, ಅಥವಾ ನಾವು ಯಾವ ರೀತಿ ಮಾಡಿದ್ರೆ ಅದರಿಂದ ನಮ್ಮ ಪಿತೃದೇವತೆಗಳು ಖುಷಿ ಪಡ್ತಾರೆ ಅನ್ನೋದನ್ನ ನೀವು ಅರ್ಥ ಮಾಡಿಕೊಂಡು ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ ಸ್ನೇಹಿತರೆ, ಪಿತೃಪಕ್ಷದಲ್ಲಿ ಕಾಗೆಗಳಿಗೆ ಹೆಚ್ಚಿನ ಮಹತ್ವವಿದೆ. ಅದನ್ನು ನಾವು ಮೊದಲಿಗೆ ಅರ್ಥ ಮಾಡ್ಕೊಬೇಕು. ವರ್ಷದ ಉಳಿದ ದಿನಗಳಲ್ಲಿ ಓಡಿಸುವ ಕಾಗೆಗಳನ್ನು ಪಿತೃಪಕ್ಷದಲ್ಲಿ ಕಾಕ ಎಂದು ಕರೆದು ಅದಕ್ಕೆ ಆಹಾರ ನೀಡುತ್ತಾರೆ. ಅಷ್ಟಕ್ಕೂ ಈ ಕಾಗೆಗಳಿಗೆ ಏಕೆ ಇಷ್ಟು ಮಹತ್ವ ಅಂದರೆ, ಇವುಗಳನ್ನು ಪೂರ್ವಜರ ಪ್ರತಿರೂಪವಾಗಿ ಯಾಕೆ ಕಾಣುತ್ತಾರೆ ಅಂದರೆ, ನೋಡಿ, ಯಾವಾಗಲೂ ಅಷ್ಟೇ ಈ ವರ್ಷದ ಹಿಂದಿನ ಕ್ಯಾಲೆಂಡರ್ ಪ್ರಕಾರ ಪಿತೃಪಕ್ಷವು ಸೆಪ್ಟೆಂಬರ್ 10ರಿಂದ ಪ್ರಾರಂಭವಾಗುತ್ತಾ ಇದೆ. ನೋಡಿ ಸ್ನೇಹಿತರೆ, ಈ ರೀತಿ ನಾವು ಯಾವಾಗಲೂ ಅಷ್ಟೇ ಈ ಸೆಪ್ಟೆಂಬರ್ ಮಾಸದಲ್ಲಿ, ಅದರಲ್ಲೂ ಪಿತೃಪಕ್ಷ ಪ್ರಾರಂಭವಾಗಿ ಅದು ಕೊನೆಗೊಳ್ಳೋ ಮಧ್ಯಗಳಲ್ಲಿ ಈ ಚಿಹ್ನೆಗಳು ಏನಾದರೂ ಕಾಣಿಸ್ಕೊತಾ ಇದೆ ಅಂದಾಗ ಖಂಡಿತವಾಗ್ಲೂ ನಮಗೆ ಪಿತೃದೇವತೆಗಳಿಂದ ನಮಗೆ ಆಶೀರ್ವಾದ ಮತ್ತು ದೋಷಗಳು ಸಿಗೋದಕ್ಕೆ ಕಾರಣಕರ್ತರಾಗುತ್ತೆ. ಪಿತೃಪಕ್ಷದಲ್ಲಿ ಜನರು ತಮ್ಮ ಪೂರ್ವಜರ ಹೆಸರಿನಲ್ಲಿ ಕಾಗೆಗಳಿಗೆ ಆಹಾರ ನೀಡಿ ಸಂತೃಪ್ತರಾಗುತ್ತಾರೆ. ಕಾಗೆಯು ಪೂರ್ವಜರಿಗೆ ಅರ್ಪಿಸಿದ ಆಹಾರವನ್ನು ಸೇವಿಸಿದರೆ ಪೂರ್ವಜರು ನಿಮ್ಮಿಂದ ತೃಪ್ತರಾಗಿದ್ದಾರೆ ಎಂದು ನಂಬಲಾಗಿದೆ. ಇದೇ ಕಾರಣಕ್ಕೆ ವರ್ಷದ ಉಳಿದ ದಿನಗಳಲ್ಲಿ ಓಡಿಸುವ ಕಾಗೆಗಳನ್ನು ಪಿತೃಪಕ್ಷದಲ್ಲಿ ಕಾಕ ಎಂದು ಕರೆದು ಅದಕ್ಕೆ ಆಹಾರ ನೀಡುತ್ತಾರೆ. ಅಷ್ಟಕ್ಕೂ ಈ ಕಾಗೆಗಳಿಗೆ ಇಂಥ ಮಹತ್ವ ಇರೋದು ಅಂತಂದರೆ ಇದು ದೇವರ ವಾಹನ ಅಂತ ಪರಿಗಣಿಸಲಾಗಿದೆ. ಕಾಗೆಯನ್ನು ಯಮನ ಸಂಕೇತವೆಂದು ಪರಿಗಣಿಸಲಾಗಿದೆ. ಈ ಸಮಯದಲ್ಲಿ ಕಾಗೆಗಳ ಉಪಸ್ಥಿತಿಯು ಪೂರ್ವಜರ ಸುತ್ತಲೂ ಇರುವುದಕ್ಕೆ ಸಮಾನವಾಗಿರುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ಕಾಗೆಗೆ ಪ್ರತಿದಿನ ಆಹಾರವನ್ನು ನೀಡಬೇಕಾಗುತ್ತದೆ. ಒಂದು ವೇಳೆ ಕಾಗೆ ಕಾಣದಿದ್ದರೆ ನಾಯಿ ಮತ್ತು ಹಸುವಿಗೆ ಆಹಾರ ನೀಡಬೇಕು. ಇಲ್ಲ ಅರಳಿ ಮರಕ್ಕೆ ನೀರನ್ನು ಅರ್ಪಿಸುವುದು ಸಹ ಮೂಲಕವೂ ಪಿತೃಗಳಿಗೆ ಆಹಾರ ನೀಡುವ ಕಾರ್ಯ ನಡೆಸಬಹುದು. ಅರಳಿ ಮರವನ್ನು ಕೂಡ ಪೂರ್ವಜರ ಸಂಕೇತವಾಗಿದೆ. ಆದ್ದರಿಂದ ಈ ಮಾಸದಲ್ಲಿ ಅರಳಿ ಮರವನ್ನು ಪೂಜೆ ಮಾಡಬೇಕು ಎಂಬ ನಿಯಮವಿದೆ. ಕಾಗೆ ಎಂದಿಗೂ ಯಾವುದೇ ಕಾಯಿಲೆಯಿಂದ ಸಾಯುವುದಿಲ್ಲ. ಅದು ಸತ್ತರೂ ಕೂಡ ಆಕಸ್ಮಿಕ. ಕಾಗೆ ಸತ್ತ ದಿನ ಅದರ ಉಳಿದ ಸಂಗಡಿಗಳು ಆಹಾರ ಸೇವಿಸುವುದಿಲ್ಲ ಎಂಬ ನಂಬಿಕೆಯೂ ಇದೆ. ನಮ್ಮ ಪೂರ್ವಜರು ಕಾಗೆಯನ್ನು ಶನಿದೇವ ಎಂದು ನೋಡುತ್ತಿದ್ದರು. ಕಾಗೆ ಆಹಾರ ಹಂಚಿ ತಿನ್ನುವ ಗುಣ ಹೊಂದಿದ್ದು ಒಳ್ಳೆಯದು ಮತ್ತು ಕೆಟ್ಟದ್ದನ್ನು ಗುರುತಿಸುವ ಶಕ್ತಿಯಾಗಿ ಇದರ ಆಚರಣೆಯನ್ನು ನಡೆಸಿದರು. ನೋಡಿ, ಅಂಥ ಕಾಗೆ ನಮಗೆ ವಿಶೇಷವಾಗಿ ಶನಿಯ ವಾಹನ ರೂಪದಲ್ಲಿ, ಯಮನ ರೂಪದಲ್ಲಿ ನಮಗೆ ಯಾವುದ್ಯಾವುದೋ ರೀತಿ ಚಿಹ್ನೆಗಳ ಮುಖಾಂತರ ನಮಗೆ ಒಳಿತು ಮತ್ತು ಕೆಡುಕುಗಳನ್ನು ಸೂಚಿಸ್ತಾ ಇದೆ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನನಗೆ ಗೊತ್ತಿರೋಷ್ಟು ಮಾಹಿತಿನ ನಾನು ನಿಮಗೆ ತಿಳಿಸಿದ್ದೀನಿ. ಈ ರೀತಿಯ ಚಿಹ್ನೆಗಳು ನಿಮಗೆ ಕಾಣಿಸಿದ್ರೆ ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು ಅನ್ನೋದನ್ನ ತಿಳ್ಕೊಂಡು ಮಾಡಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.